ಕಳೆದ ಕೆಲವು ದಿನಗಳಲ್ಲಿ ಚಿನ್ನದ ಬೆಲೆ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಬಂಗಾರದ ಬೆಲೆ ದಿನದಿಂದ ದಿನಕ್ಕೆ ಏರುತ್ತಿದೆ. ಚಿನ್ನದ ಬೆಲೆ ಏರಿಕೆ ಯಾವಾಗ ನಿಲ್ಲುತ್ತದೆ ಅಥವಾ ಕಡಿಮೆಯಾಗುತ್ತದೆ ಎಂದು ಹೇಳುವುದು ಕಷ್ಟವಾಗಿದೆ. ಕೈಯಲ್ಲಿ ಹಣವಿದ್ದಾಗ ಚಿನ್ನದ ಮೇಲೆ ಹೂಡಿಕೆ ಮಾಡುವವರ ಸಂಖ್ಯೆ ಇಂದಿಗೂ ಕಡಿಮೆಯಾಗಿಲ್ಲ. ಚಿನ್ನವನ್ನು ವಿಶ್ವದ ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸಲಾಗಿದೆ. ಇದರಿಂದ ಬಂಗಾರದ ಬೆಲೆ ಗಗನಕ್ಕೇರಿತ್ತು. ನಿಧಾನವಾಗಿ ಕುಸಿತ ಕಂಡಿದ್ದ ಚಿನ್ನದ ದರ ಮತ್ತೆ ಏರಿಕೆ ಕಾಣಲು ಆರಂಭಿಸಿತ್ತು. ಕೊರೋನಾ ವೈರಸ್ ಹರಡುವಿಕೆ ಹೆಚ್ಚಿದ ಬೆನ್ನಲ್ಲೇ ಬಹುತೇಕ ಆರ್ಥಿಕ ವ್ಯವಹಾರಗಳು ಸ್ಥಗಿತಗೊಂಡಿದ್ದವು. ರಿಯಲ್ ಎಸ್ಟೇಟ್ ಸೇರಿ ಸಾಕಷ್ಟು ಉದ್ಯಮಗಳು ನೆಲಕಚ್ಚಿದ್ದವು. ಇದರ ನೇರ ಪರಿಣಾಮ ಚಿನ್ನದ ಮಾರುಕಟ್ಟೆಯ ಮೇಲೆ ಉಂಟಾಗಿತ್ತು. ಆದರೆ ಈ ಹಿಂದೆ ಚಿನ್ನದ ಬೆಲೆ ಎಷ್ಟು ಎಂದು ನಿಮಗೆ ತಿಳಿದಿದೆಯೇ? ನೀವು ಆ ಸಮಯದ ಬೆಲೆಯನ್ನು ಓದಿದರೆ, ನನ್ನ ಬಳಿ ಟೈಮ್ ಮೆಷಿನ್ ಇದ್ದಿದ್ದರೆ, ನನಗೆ ಟೈಮ್ ಮೆಷಿನ್ ಇರಬೇಕೆಂದು ನಾನು ಬಯಸುತ್ತೇನೆ. ನಾನು ಹಿಂತಿರುಗಿ ಹೋಗಿ 1 ಕಿಲೋ ಚಿನ್ನವನ್ನು ಖರೀದಿಸಿ ಇಂದು ಮಿಲಿಯನೇರ್ ಆಗುತ್ತಿದ್ದೆ ಎಂದು ಕೇಳಿದರೆ ನೀವು ಆಘಾತಕ್ಕೊಳಗಾಗುತ್ತೀರಿ ಮತ್ತು ಒಂದು ಸೆಕೆಂಡು ಯೋಚಿಸುತ್ತೀರಿ. ಭಾರತವು ಆಗಸ್ಟ್ 15, 1947ರಂದು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯಿತು. ಆ ವರ್ಷ 10 ಗ್ರಾಂ ಚಿನ್ನದ ಬೆಲೆ 88 ರೂಪಾಯಿ ಮತ್ತು 62 ಪೈಸಾ ಆಗಿತ್ತು. ಹೌದು, 10 ಗ್ರಾಂ ಆಭರಣ ಚಿನ್ನದ ದರ 1947 ಆಗಸ್ಟ್ 15 ರಂದು ಕೇವಲ 88 ರೂಪಾಯಿ ಮತ್ತು 62 ಪೈಸಾ ಇತ್ತು. ನಂತರ ಚಿನ್ನಕ್ಕೆ ಬೇಡಿಕೆ ಹೆಚ್ಚಿತ್ತು. ಈಗ 88 ರೂಪಾಯಿ ಮತ್ತು 62 ಪೈಸಾ ಗಳ ಚಿನ್ನ ಎಲ್ಲಿದೆ? 1947ರಿಂದೀಚೆಗೆ ಚಿನ್ನದ ಬೆಲೆ ಹಲವು ಪಟ್ಟು ಏರಿಕೆಯಾಗಿದೆ. 1970ರಲ್ಲಿ ಇದರ ಬೆಲೆ 184 ರೂಪಾಯಿ ಆಗಿತ್ತು. 1980ರಲ್ಲಿ 1333 ರೂಪಾಯಿ, 1990ರಲ್ಲಿ 3200 ರೂಪಾಯಿ, 200ರಲ್ಲಿ 4400 ರೂಪಾಯಿ ಆಗಿತ್ತು. 2010ರಲ್ಲಿ 18,500 ರೂಪಾಯಿ ಆಗಿತ್ತು. 2012ರಲ್ಲಿ 34,000 ರೂಪಾಯಿಯಾಗಿದ್ದ ಚಿನ್ನದ ಬೆಲೆ ನಂತರ ಕುಸಿತ ಕಂಡಿತ್ತು. 2017ರಲ್ಲಿ 28,000 ರೂಪಾಯಿ ಆಗಿತ್ತು. 2018ರಲ್ಲಿ 31,438 ರೂಪಾಯಿ, 2019ರಲ್ಲಿ 35,220 ರೂಪಾಯಿ ಆಗಿತ್ತು. 2020ರಲ್ಲಿ ಮತ್ತೆ 48,651 ರೂಪಾಯಿಗೆ ಏರಿಕೆ ಆಗಿದ್ದ ಚಿನ್ನದ ಬೆಲೆ 2021ರಲ್ಲಿ 48,778 ರೂಪಾಯಿಯಲ್ಲೇ ಇತ್ತು. ಆದರೆ 2022ರಲ್ಲಿ ದಿಢೀರನೆ 52,670ಕ್ಕೆ ಮತ್ತೆ ಬೆಲೆ ಏರಿಕೆ ಆಯಿತು. 2023ರಲ್ಲಿ 65,330 ಮತ್ತು 2024ರಲ್ಲಿ 77,913 ರೂಪಾಯಿಗೆ ಬೆಲೆ ಏರಿಕೆ ಆಯಿತು. ಆದರೆ ಎಲ್ಲರಿಗೂ ಶಾಕ್ ನೀಡಿದ್ದು 2025ರ ವರ್ಷ. ಯಾಕೆಂದ್ರೆ 2024ರಲ್ಲಿ 77,000 ಹತ್ತಿರ ಇದ್ದ ಚಿನ್ನದ ಬೆಲೆ ಏಕಾಏಕಿ 1,44,800 ರೂಪಾಯಿಗೆ ಏರಿಕೆ ಆಯಿತು. ಇನ್ನು 2026 ಈ ವರ್ಷ ದಾಖಲೆಯ ಬೆಲೆ ಏರಿಕೆಯಾಗಿದ್ದ ಚಿನ್ನ ಇದೀಗ ಕೊಂಚ ಮಟ್ಟಿಗೆ ಕುಸಿದಿದ್ದು ಜನರು ತಕ್ಕ ಮಟ್ಟಿಗೆ ಉಸಿರಾಡುವಂತಾಗಿದೆ. ಆದ್ರೂ ಹಿಂದಿನ ಚಿನ್ನದ ಬೆಲೆಗೆ ಹೋಲಿಕೆ ಮಾಡಿದರೆ ಸಾಮಾನ್ಯ ವರ್ಗಕ್ಕೆ ಚಿನ್ನ ಖರೀದಿ ಇನ್ನೂ ಗಗನಕುಸುಮವೇ. ನೀವೇನಂತೀರಿ?
ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.